ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸಾಲಗಾರರಿಗೆ ಕಿರುಕುಳ ಕೊಟ್ಟರೆ ಮೂರು ವರ್ಷ ಜೈಲು, ಒಂದು ಲಕ್ಷದವರೆಗೆ ದಂಡವನ್ನು ಹಾಕ್ತಾರಂತೆ. ಒಂದು. ಎರಡನೇದು, ಫೈನಾನ್ಸ್ ಕಂಪನಿ ನೋಂದಣಿ ಆಗಿರಬೇಕು ಕಡ್ಡಾಯವಾಗಿ. ಯಾರ್ಯಾರೋ ಕೈ ಸಾಲ, ಬಡ್ಡಿ ಸಾಲ, ಲೇವಾದೇವಿ ವ್ಯವಹಾರ ಮಾಡಂಗಿಲ್ಲ, ನೋಂದಣಿ ಆಗಿರಬೇಕು. ಆರ್ ಬಿ ಐನ ನಿಯಮ ಪಾಲನೆ ಕಡ್ಡಾಯವಾಗಿ ಮಾಡಬೇಕು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಹಲವಾರು ರಿಸ್ಟ್ರಿಕ್ಷನ್ಸ್ ಅನ್ನು ಹಾಕಿದ್ದಾರೆ, ಅದನ್ನ ಪ್ರತಿಯೊಂದು ಫೈನಾನ್ಸ್ ಕಂಪನಿಯವರು ಕೂಡ ಫಾಲೋ ಮಾಡಲೇಬೇಕು. ಸಾಲ ನೀಡುವ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಾಗುತ್ತೆ. ಯಾರಿಗೆ ಸಾಲ ಕೊಡ್ತಾ ಇದ್ದೀರಾ, ಎಲ್ಲಿ ಸಾಲ ಕೊಡ್ತಾ ಇದ್ದೀರಾ, ಯಾವ ಆಧಾರದ ಮೇಲೆ ಸಾಲ ಕೊಡ್ತಾ ಇದ್ದೀರಾ ಹೇಳಬೇಕು. ಆಮೇಲೆ ಸರ್ಕಾರ ಕೂಡ ಮುಚ್ಚಳಿಕೆಯನ್ನು ಬರೆಸ್ಕೊಳ್ಳುತ್ತಂತೆ. ಮುಚ್ಚಳಿಕೆ ಅಂತಂದ್ರೆ ಫೈನಾನ್ಸ್ ಕಂಪನಿಗಳಿಂದ ಮುಚ್ಚಳಿಕೆ, ಅದರಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅದಕ್ಕೆ ಸೈನ್ ಮಾಡ್ಬೇಕು ಅವರು. ಎರಡು ವರ್ಷ ಕಾರ್ವ ಕಾರ್ಯನಿರ್ವಹಿಸಲು ಮಾತ್ರ ಅನುಮತಿ. ನೀವು ಲೋನ್ ಕೊಟ್ಬಿಟ್ಟು ಐದೈದು ವರ್ಷ ವಸೂಲಿ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಯಾವುದೇ ಆದರೂ ಕೂಡ ಎರಡು ವರ್ಷ.